ಈ ವಿಡಿಯೋ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವ್ರಿಗೆ, ರಾಜ್ಯಾಧ್ಯಕ್ಷರು ಬಿಜೆಪಿ ಅವ್ರಿಗೆ. ಅಧ್ಯಕ್ಷರೇ, ಹೆಂಗಿದ್ದೀರಾ? ಅದೇ ಹೇಳ್ತಾ ಇದ್ದೆ, ಕರ್ನಾಟಕಕ್ಕೆ ಇರಿ ಇರ್ರಿ, ಸಪ್ರೇಟಾಗಿ ನಮ್ಮ ಸಂಸ್ಥೆ ಈಗ ಶಿವಮೊಗ್ಗದ ಸಪ್ರೇಟಾಗಿ ಇಲ್ಲಿ ಇಡೀ ಕರ್ನಾಟಕದಲ್ಲಿ ಭ್ರಷ್ಟ MLA, MP, ಅಧಿಕಾರಿಗಳನ್ನು ಎಕ್ಸ್ಪೋಸ್ ಮಾಡೋವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ವಿಜೇಂದ್ರ ಅವರೇ. ಬಟ್ ತುಂಬ ಫನ್ನಿ ಅಂತಂದರೆ, ಆ ಶಿವಮೊಗ್ಗ ಜಿಲ್ಲೆ ಎತ್ಕೊಂಡ್ರೆ ಅಬ್ಬಾಬಾಬಾಬಾ, ಇಬ್ಬರು ಕುಳುಗಳು ಬರ್ತಾರೆ ವಿಜೇಂದ್ರ ಅವರೇ. ನಿಮ್ಮ ಸಪೋರ್ಟ್ ಬೇಕಾಗತ್ತೆ ಪಾದಯಾತ್ರೆ ಮಾಡೋಕ್ಕೆ ನಮಗೆ. ಓಕೆ, ಖಂಡಿತ ನಮ್ಗೆ ಅಷ್ಟು ಜನ ಕರ್ಕೊಂಬರೋ ಕೆಪಾಸಿಟಿ ಇಲ್ಲ, ಬಟ್ ಪಾದಯಾತ್ರೆ ಬೇಕೇ ಬೇಕಾಗತ್ತೆ. ಎಸ್ಪೆಷಲಿ ಆ ಶಿವಮೊಗ್ಗ ಜಿಲ್ಲೆದು, ಆಮೇಲೆ ಈ ಏನೋ ಈ ಚನ್ನಪಟ್ಟಣ ಮತ್ತು ನಮ್ಮ ಇದಿದೆಯಲ್ಲ ಏನೋ ರಾಮನಗರ, ಆ ಜಿಲ್ಲೆ ಸಂಬಂಧಪಟ್ಟಂಗೆ ಇದಕ್ಕೆ ನಿಮ್ಮ ಪಾದಯಾತ್ರೆ ಸಪೋರ್ಟ್ ಬೇಕಾಗತ್ತೆ. ಯಾಕಂದರೆ ಅಂಥ ಕುಳಗಳು ಅಷ್ಟು ಅಕ್ರಮ ಆಸ್ತಿ ಮಾಡಿಟ್ಟಿದ್ದಾರೆ. ಓಕೆ, ಏನೇ ಸ್ನೇಹಿತರೆ, ಕರ್ನಾಟಕ ವಿಜಯೇಂದ್ರ ಸ್ಪೆಷಲ್, ಶಿವಮೊಗ್ಗ ಸ್ಪೆಷಲ್, ರಾಮನಗರ ಚನ್ನಪಟ್ಟಣ ಸ್ಪೆಷಲ್ಲು. ಓಕೆ, ಏನು ಸ್ಪೆಷಲ್ ಅಂತ ನಿಮ್ಗೆ ಗೊತ್ತಾಗುತ್ತೆ, ಪಬ್ಲಿಷ್ ಆದಾಗ ಗೊತ್ತಾಗುತ್ತೆ. ಒಂದಂತೂ ನಿಜ ಸ್ನೇಹಿತರೆ, ಇವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ ಅಂತಂದರೆ, ನಮ್ಮಂಥ 6 ಕೋಟಿ ಜನ ಇರೋದು ಓಟ್ ಹಾಕೋಕ್ಕೆ, ಟ್ಯಾಕ್ಸ್ ಕಟ್ಟೋಕ್ಕೆ, ಗೂಬೆ ಮಾಡಿದ್ರೆ ಗೆಣಸು ತಿನ್ಕೊಂಡು ಇವ್ರ ಮಾತು ಕೇಳೋಕ್ಕೆ ಅನ್ಕೊಂಡ್ಬಿಟ್ಟಿದ್ದಾರೆ. ಕರ್ನಾಟಕದ ಮಣ್ಣಲ್ಲೂ ಸಹ ಬುದ್ಧಿ ಅಂತ ಇರುವಂಥವ್ರು, ಪವಿತ್ರವಾದಂಥ ಮನಸ್ಸಿಟ್ಕೊಂಡಿರೋರು, ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡುವಂಥವ್ರು, ಆಮೇಲೆ ಅವ್ರದ್ದೇ ಆದಂಥ ತಾಕತ್ತು ಬೆಳೆಸ್ಕೊಂಡಿರೋಂಥ ಜನ ಇದ್ದಾರೆ, ಕಾನೂನು ಗೊತ್ತಿರೋ ಇದ್ದಾರೆ ಅಂತ ಈಗ ಭ್ರಷ್ಟ ಹೇಳ್ತೀನಲ್ಲ, ಒಂದು ಫೇಸ್ ಮಾಡ್ತಾರೆ ಇವರು, ಇಲ್ಲ ಓಡೋಗ್ತಾರೆ. ಪಬ್ಲಿಷ್ ಆದಮೇಲೆ ಎಷ್ಟೋ ಜನ ಓಡೋಗ್ತಾರೆ, ಬರ್ದಿಟ್ಕೊಳ್ಳಿ.